ಒದಗಿಸುವಂಥ ಕೆಲಸ ಮಾಡ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸುತ್ತೋಲೆಯನ್ನು ಕೂಡ ಹೊರಡಿಸಿದ್ದಾರೆ. ನಾವು ಅವರಿಗೆ ಅಭಿನಂದನೆಯನ್ನು ಹೇಳ್ತೇನೆ.
ಕೆಲವೊಂದು ಕಡೆ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತದೆ, ಶಿವಕುಮಾರ್ ನಾಟಿಕರು ರಾಜಕೀಯ ಹೋರಾಟ ಸಲುವಾಗಿ ಈ ವೈಯಕ್ತಿಕ ರಾಜಕೀಯ ಲಾಭವನ್ನು ಬಳಸಿಕೊಂಡು ಇಂಥ ಹೋರಾಟಗಳನ್ನು ರೂಪುರೇಷೆಗಳನ್ನು ಹೋರಾಟಕ್ಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇದು ಶಿವಕುಮಾರ್ ನಾಟಿಕರ್ ಹೋರಾಟ ಅಲ್ಲ, ಇದು ಸಮಾಜದ ಹೋರಾಟ. ಇವತ್ತು ನಾನು ಗಾಣಗಾಪುರಕ್ಕೆ ಬಂದಿದ್ದು, ನಾನು ಒಬ್ಬನೇ ಪ ಇಲ್ಲಿ ಪ್ರಚಾರ ಮಾಡ್ತಾ ಇಲ್ಲ. ಕಲಬುರಗಿ, ಬಿಜಾಪುರ್, ಕಲಬುರಗಿ, ಯಾದಗಿರಿ, ಬೀದರ್ ಮೂರು ಡಿಸ್ಟಿಕ್ಕಲ್ಲಿ ಎಲ್ಲ ಮುಖಂಡರು ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಶಿವಕುಮಾರ್ ನಾಟಿಕರ್ ಹೋರಾಟ ಅಲ್ಲ, ಇದು ಶಿವಕುಮಾರ್ ನಾಟಿಕರ್ ಒಬ್ಬನೇ ತೀರ್ಮಾನ ಮಾಡಿದಂಥ ಹೋರಾಟವೂ ಅಲ್ಲ. ಇದು ಶಿವಕುಮಾರ್ ನೀವು ಕರಪತ್ರದಲ್ಲಿ ನೋಡ್ಬೋದು. ಇದು ಎಲ್ಲಿ ಶಿವಕುಮಾರ್ ನಾಟಿಕರ್ ಹೆಸರು ಇಲ್ಲ, ನೇತೃತ್ವನೂ ಇಲ್ಲ. ಅದನ್ನು ಯಾರೂ ಕೂಡ ಭಾವಿಸ್ಕೋಬಾರ್ದು. ನಿಮ್ಮೆಲ್ಲರಿಗೆ ಸಮಾಜದ ಬಂಧುಗಳಿಗೆ ಕೈ ಮುಗಿದು ಮಾಧ್ಯಮದ ಮುಖಾಂತರ ಹೇಳ್ತೇನೆ, ನಾವು ಬರೇ ಒಡಕನ್ನು ಮಾಡಿ ಅವನ ನೇತೃತ್ವ, ಇವ್ ನೇತೃತ್ವ, ಅವ ಲೀಡ್ರ್ ಆತನ, ಇವ ಲೀಡ್ರ್ ಆತನಂದೇ ಇಲ್ಲಿ ತನಕ ಮೂವತ್ತು ವರ್ಷ ಇದೇ ಕತೆ ಹಾಕೋತ ಬಂದದ. ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಈ ಹೋರಾಟ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಸಮಾಜದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ವ್ಯಕ್ತಿಯ ನೇತೃತ್ವದ ಈ ಹೋರಾಟ ಇದು ಇಡೀ ಸಮಾಜದ ಭವಿಷ್ಯದ ಪ್ರಶ್ನೆ ಇದೆ. ಇಲ್ಲಿ ರಾಜಕೀಯ ಅಡ್ಡ ತರೋದು, ಸ್ವಾರ್ಥ ಮಾಡೋದು, ಭಿನ್ನಾಭಿಪ್ರಾಯ ಮಾಡೋದು, ಹೊಟ್ಟೆ ಕಿಚ್ಚು ಮಾಡೋದು ದಯವಿಟ್ಟು ಎಲ್ಲರೂ ಬಿಡಬೇಕು. ಎಲ್ಲರೂ ಒಂದಾಗಿ ಸರ್ಕಾರಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಒತ್ತಡ ಹಾಕಿ ನಮ್ಮ ಹಕ್ಕನ್ನು ಪಡೆದುಕೊಳ್ಳೋಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಯಾರಾದರೂ ಕೆಲವೊಂದು ಕುಚೇಷ್ಟಿಗಳು ಹೊಟ್ಟೆ ಕಿಚ್ಚಿಗೆ ಮಾತಾಡೋರಿಗೆ ನಾವು ಏನೂ ಮಾಡಲಿಕ್ಕಾಗಲ್ಲ. ನಾವು ಹೋಗುವಂಥ ದಾರಿ ಸರಿ ಇದೆ, ಮಾಡುವಂಥ ಪ್ರಯತ್ನ ಸರಿ ಇದೆ. ಎಲ್ಲರೂ ಬರಲಿ, ಎಲ್ಲರೂ ಪ್ರಯತ್ನ ಮಾಡಲಿ, ಎಲ್ಲರೂ ಕೂಡಿ ಹೋರಾಟ ಮಾಡೋಣ ಅಂತ ಭಾವನೆಯಿಂದ ಹೇಳ್ತಾ ಇದ್ದೀನಿ.
ಸರ್, ಇನ್ನೊಂದೇನಪ್ಪ ಅಂದರೆ ಕಾನೂನಾತ್ಮಕ ಹೋರಾಟಕ್ಕೆ ಯಾಕೆ ಒತ್ತಿಲ್ಲ? ರಾಜಕೀಯ ಪ್ರತಿಭಟನೆಗಳ ಜೊತೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಮಟ್ಟದ ಕಾನೂನು ಹೋರಾಟಕ್ಕೆ ಗಂಭೀರ ಪ್ರಯತ್ನಗಳಾಗಿದೆ. ಒಂದು ಇದೊಂದು ವಲಯದಲ್ಲಿ ದೊಡ್ಡ ಪ್ರಶ್ನೆ ಆಗಿದೆ. ಕಾನೂನಾತ್ಮಕ ಹೋರಾಟಕ್ಕೆ ಯಾಕೆ ಒತ್ತಿಲ್ಲ? ರಾಜಕೀಯ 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 ಪ್ರತಿಭಟನೆಗಳ ಜೊತೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಕಾನೂನು ಹೋರಾಟಕ್ಕೆ ಗಂಭೀರ ಪ್ರಯತ್ನಗಳಿರೋದು ಇದೊಂದು ವಲಯದಲ್ಲಿ ದೊಡ್ಡ ಪ್ರಶ್ನೆ ಆಗಿದೆ ಸರ್.
ಯಾವುದೇ ಒಂದು ಈ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಸಂವಿಧಾನ ನಮ್ಮ ಮಾರ್ತಂಡಪ್ಪ ಆಲೂರು ಸರ್ ವಕೀಲರಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟು ಹೈಕೋರ್ಟಿಗೆ ತನ್ನದೇ ಆದಂಥ ಒಂದಿಷ್ಟು ವ್ಯಾಪ್ತಿಗಳಿರ್ತವೆ. ಒಂದು ಜಾತಿಯನ್ನು, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ಜಾತಿಯನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗಬೇಕಾದ್ರೆ ಅದು ಕಾಯ್ದೆ ಆಗಬೇಕಾಗ್ತದೆ. ಕಾಯ್ದೆ ಮಾಡುವ ಅಧಿಕಾರವನ್ನು ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟಿಗೆ ಇರಲ್ಲ. ಅದು ಎಲ್ಲಿ ಆಗಬೇಕಂದ್ರೆ ಪಾರ್ಲಿಮೆಂಟ್ ಸಂಸತ್ತಿನಲ್ಲೇ ಆಗಬೇಕು. ರಾಷ್ಟ್ರಪತಿ ಅಂಕಿತ ಆದಾಗ ಮಾತ್ರ ಅದು ಕಾಯ್ದೆಯಾಗಿ ರೂಪುಗೊಳ್ತದೆ. ಹಾಗಾಗಿ ಇದು ಒಂದು ನಮ್ಮ ಸಮಾಜ ಎಸ್ ಟಿ ಅಂದರೆ ಪರಿಶಿಷ್ಟ ಪಂಗಡಕ್ಕೆ ಸೇರಬೇಕಾದ್ರೆ ಇದು ಕಾಯ್ದೆ ಆಗಬೇಕಾಗಿದೆ. ಕಾಯ್ದೆ ಆಗಬೇಕಾದ್ರೆ ಅದು ಪಾರ್ಲಿಮೆಂಟಿಗೆ ಮಾತ್ರ ಅಧಿಕಾರ ಇರೋದ್ರಿಂದ ನಾವು ಹೀಗೇ ಹೋರಾಟ ಮಾಡಬೇಕಾಗಿದೆ. ನ್ಯಾಯಾಲಯದಲ್ಲಿ ಹೋರಾಟ ಮಾಡಲಿಕ್ಕೆ ಇದರಲ್ಲಿ ಅವಕಾಶ ಇರುವುದಿಲ್ಲ.
ಸರ್, ಕೊನೆಯದಾಗಿ, ಇನ್ನು ಪ್ರತಿಭಟನೆ ಸೀಮಿತವೋ ಅಥವಾ ಕಾನೂನು ಹೋರಾಟದ ದಾರಿ ಸೀಮಿತವೋ? ಮುಂದಿನ ದಿನಗಳಲ್ಲಿ ಕೇವಲ ರಸ್ತೆ ಹೋರಾಟವೋ ಅಥವಾ ಸಂವಿಧಾನಾತ್ಮಕವೂ ಕಾನೂನು ಹೋರಾಟ ಮೂಲ ಹಕ್ಕ ಪಡೆದುಕೊಳ್ಳುವ ನಿರ್ಧಾರ ತಮ್ಮದು?
ಇಲ್ಲ, ನಾನಿವತ್ತು ಭಾಳ ಸ್ಪಷ್ಟವಾಗಿ ಇದರ ಬಗ್ಗೆ ಅಧ್ಯಯನವನ್ನು ನಮ್ಮ doctor Saibanna Talawar M L C sir, ನಮ್ಮ ಬಳಿ ಭಾಳ ವಿಚಾರವಂತರು, ಬುದ್ಧಿವಂತರು, ತಿಳುವಳಿಕೆ ಇದ್ದಂಥವರು ಅಧ್ಯಯನವನ್ನು ಮಾಡಿದ್ದಾರೆ. ಎಲ್ಲರೂ ಸಾಮೂಹಿಕವಾಗಿ ನಾವು ಚರ್ಚೆಯನ್ನು ಮಾಡ್ಕೊಂಡು ಮುಂದೆ ಹೋಗ್ತೀವಿ. ಈ ನಮ್ಮ ಸಮಾಜವನ್ನು ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದಗಳು ಅಂಥೇಳಿ ಕೇಂದ್ರದ ರಾಜ್ಯ ಸರ್ಕಾರದಿಂದ ಒಳ್ಳೆಯ ಪ್ರಸ್ತಾವನೆಯನ್ನು ಹೋದರೆ ಅದನ್ನು ಒಂದು ಕೇಂದ್ರದಲ್ಲಿ ಒಳ್ಳೆಯ ಅವಕಾಶವನ್ನು ಇರ್ತದೆ, ಒಳ್ಳೆಯ ನಮಗೆ ಎಸ್ ಟಿ ಸೇರ್ಪಡೆ ಆಗಲಿಕ್ಕೆ ಎಲ್ಲ ರೀತಿಯಿಂದ ಅನುಕೂಲ ಆಗ್ತದೆ ಅಂಥೇಳಿ ಆ ಪ್ರಯತ್ನ ಮಾಡ್ತಾಯಿದ್ದೀವಿ. ಮೊದಲು ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಲಿ, ಕೇಂದ್ರ ಮೇಲೆ ಒತ್ತಡ ಹಾಕಿ ಆ ಪ್ರಯತ್ನವನ್ನು ಮಾಡ್ತೀವಿ. ಇದು ಬರೀ ರಸ್ತೆ ಮೇಲೆ ರಸ್ತೆ ಮೇಲೆ ಯಾವಾಗ ಹೋರಾಟವನ್ನು ನಡಿ ನಡಿಬೇಕಾದಂಥ ಅನಿವಾರ್ಯತೆ. ಸರ್ಕಾರಗಳು ನಮ್ಮ ಮನವಿಗಳಿಗೆ, ನಮ್ಮ ಮಾತುಗಳಿಗೆ, ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೆ ಹೋದಾಗ ರಸ್ತೆಗೆ ಬರಬೇಕಾಗ್ತದೆ. ರಸ್ತೆಗೆ ಈಗ ಬಂದಿದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ. ಸರ್ಕಾರ ಸ್ಪಂದಿಸ್ತದೆ ಅಂತಕ್ಕಂಥ ಆಶಾಭಾವನೆ ನನಗಿದೆ. ಒಂದು ವೇಳೆ ಸರ್ಕಾರ ಅದನ್ನು ಸ್ಪಂದಿಸಲಿಲ್ಲ ಅಂದರೆ ಸರ್ಕಾರದ ವಿರುದ್ಧ ನಾವು ಗಟ್ಟಿಯಾದ ಹೋರಾಟವನ್ನು ಮಾಡ್ತೀವಿ. ಅದು ರಾಜ್ಯ ಸರ್ಕಾರ ಆಗಿರಲಿ, ಅದು ಕೇಂದ್ರ ಸರ್ಕಾರ ಆಗಿರಲಿ. ಹಾಗಾಗಿ ಸಮಾಜದ ಹಿತಕ್ಕಾಗಿ ನಾವು ಪಕ್ಷಗಳು ನೋಡಲ್ಲ, ಸಮಾಜ ಹಿತಕ್ಕಾಗಿ ಕೆಲಸ ಮಾಡ್ತೀವಿ. ಸಮಯ ಬಂದರೆ ರಸ್ತೆ ಮೇಲೇನೂ ಹೋರಾಟ ಮಾಡ್ತೀವಿ. ಸಮಯ ಬಂದಾಗ ನಾವು ಯಾವ ರೀತಿಯಿಂದ ಹೋರಾಟ ಮಾಡಬೇಕು ಅದನ್ನು ಮಾಡಬೇಕು ಮಾಡಬೇಕಾಗಿತ್ತು ಇಡೀ ನಮ್ಮ ಸಮಾಜದ ಎಲ್ಲ ಮುಖಂಡರು ತೀರ್ಮಾನ ಮಾಡ್ತಾರೆ.
Sir, thank you.